ಫುಲ್ ಕೋಳಿ ಪೀಸು, ಎಲುಬು ಹಾಕಿ ಮಾಡೋದು, ಬರೀ ತೊಡೆ ಮಾಂಸ ಮಾತ್ರನೇ ಇಲ್ಲಿ, ಬರೀ ತೊಡೆ ಮಾಂಸನೇ.
ಹಾಂ ಹಾಂ, ಬರೀ ತೊಡೆ ಮಾಂಸ. ಓಕೆ ಓಕೆ, ಹಾಕಿ ಸರ್, ಹಾಕಿ ಹಾಕಿ.
ಫುಲ್ ಪೀಸ್ ಬೇಯಿಸ್ಕೊಬಿಟ್ಟು ಅಲ್ಲಿ ತಗೊಬಿಟ್ಟಿದ್ದೆ ನಾನಲ್ಲಿ.
ಹಾಂ ಹಾಂ ಹಾಂ, ಓಕೆ.
ಮೇಡಮ್ ಏನು ಬಂದಿರೋದು ಮೇಡಮ್?
ಯಾರು ಮಾತಾಡ್ತೀರಾ? ನಿಮ್ಮ ಹೆಸರು?
ನಾನು ಶ್ರೇಯಸ್ ಅಂತ.
ಶ್ರೇಯಸ್. ನನ್ನ ಹೆಸರು Shreyas. Very good boy, thank you so much.
Nice to meet you.
ಹಾ ಬ್ರೋ, ಹೇಳಿ ಏನ್ ತಿಂದ್ರಿ, ಹೇಗಿತ್ತು?
ನಾವು ಬಿರಿಯಾನಿ ತಿಂದು ಚೆನ್ನಾಗಿತ್ತು.
Hey hello friends, welcome back to Shreyoo's Cafe. ನಾವಿವತ್ತು ಎಲ್ಲಿ ಬಂದಿದೀವಪ್ಪ ಅಂದ್ರೆ ಬ್ಯಾಂಗ್ಳೂರ್ ಯೂನಿವರ್ಸಿಟಿ ಗೊತ್ತಲ್ಲ, ಅಲ್ಲಿಂದ ಮುಂದೆ ಬಂದ್ರೆ ಇನ್ನೊಂದು ನೆಕ್ಸ್ಟ್ ಸ್ಟಾಪ್ ಅಲ್ಲಿ ಮರಿಯಪ್ಪನ ಪಾಳ್ಯ ಅಂತ ಬಸ್ ಸ್ಟಾಪು. ಅಲ್ಲಿಂದ ನೀವು ಬಸ್ ಇಳ್ಕೊಂಡ ತಕ್ಷಣ ನಿಮಗೆ ಕಾಣುತ್ತೆ. ಜಿ ಎಫ್ ಸಿ ಬಿರಿಯಾನಿಗೆ ಬಂದಿದ್ದೀವಿ ಇವತ್ತು, G F C hotel G F ಸಿಗೆ. ಯೂಶಲಿ ಜಿ ಎಫ್ ಸಿ ದಮ್ ಬಿರಿಯಾನಿ ಬಗ್ಗೆ ಆ, ತುಂಬಾ ಜನರಿಗೆ ಗೊತ್ತಿದೆ, ಬಟ್ ಇಲ್ಲೇ ಯಾಕೆ ಬಂದೆ ಅಂದ್ರೆ ಇಲ್ಲಿ ಆಫರ್ಸ್ ನಡೀತಾ ಇದೆ. ಸೊ ಆಫರ್ಸ್ ಬಗ್ಗೆ ನಾನು ನಿಮ್ಗೆ ಹೇಳ್ಬೇಕಾಗಿತ್ತು, ಅದಕ್ಕೆ ಬಂದೆ. ಆ, ಹಿಂದೆ ನೋಡ್ತಿರ್ಬೋದು ನೀವು, ಅರವತ್ತು ರೂಪಾಯಿಗೆ ಬಿರಿಯಾನಿ ಕೊಡ್ತಾ ಇದ್ದಾರೆ. ಈ ಆಫರು ಎಷ್ಟು ದಿನದವರೆಗೂ ಇರುತ್ತೆ? ಒಳ್ಳೆ ಬಿರಿಯಾನಿ ತಿನ್ಕೊಂಡು ಹೋಗೋಣ ಬನ್ನಿ. ಸೊ ಬನ್ನಿ ಇವಾಗ ಒಳಗೋಗಿ ಹೆಚ್ಚಿನ ಮಾಹಿತಿಗಳನ್ನ ತಿಳಿಯೋಣ. ಸರ್ ನಮಸ್ತೆ, ಶ್ರೇಯೂಸ್ ಕೆಫೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ನಿಮ್ಗೆ.
ಸರ್ ನಮಸ್ತೆ ಸರ್, ನಮ್ಮ ಹೆಸರು ರವಿಕುಮಾರ್ ಅಂತ. ಹೌದು ಸರ್.
ರವಿಕುಮಾರ್ ಅಂತನಾ? ಜಿ ಎಫ್ ಸಿ ಯಾವಾಗ್ಲಿಂದ ಸ್ಟಾರ್ಟ್ ಆಯ್ತು ಮತ್ತೆ ಸ್ಪೆಷಲ್ ಆಫರ್ಸ್ ಎಲ್ಲ ಕೊಡ್ತಾ ಇದ್ದೀರಾ, ಇದು ಯಾವ ತರ ಆಫರ್ಸ್ ಇದೆ, ಎಷ್ಟು ದಿನದ ಆಫರ್ಸ್ ಇದು?
ಸರ್ ನಾವು ಐದು ವರ್ಷ ಆಯಿತು ಕಂಪ್ಲೀಟ್ ಆಗಿಲ್ಲಿ. ನಾವು ಜಿ ಎಫ್ ಸಿ ಬಂದು ಹನ್ನೆರಡು ವರ್ಷ ಆಯಿತು.
ಓಕೆ.
ಬಟ್ ನಾವೀಗ ಇಲ್ಲಿ ಇಲ್ಲಿ ಬಂದು ಐದು ವರ್ಷ ಕಂಪ್ಲೀಟ್ ಆಯ್ತು ನಮ್ಮದು.
ಹ್ಮ್
ಐದು ವರ್ಷ ಕಂಪ್ಲೀಟ್ ಆಗಿದ್ದಕ್ಕೆ ನಾವು ಅದನ್ನು ನಮ್ಮ ನಮ್ಮ ಓನ್ ಸ್ಪೆಷಲ್ ಆಫರ್ ನಾವು ಕೊಡ್ತಾ ಇರೋದು, ಜಿ ಎಫ್ ಸಿಯಿಂದ ಅಲ್ಲ ಇದು.
ಹಾಂ
ನಮ್ಮ ಬ್ರಾಂಚಲ್ಲಿ ನಾನು ಮಾತ್ರ ಕೊಡ್ತಾ ಇರೋದು.
ಓಕೆ.
ಗುರುವಾರ ಮತ್ತು ಶನಿವಾರ ಕೊಡ್ತಾ ಇದ್ದೀವಿ.
ಹ್ಮ್
ಮತ್ತು ನೆಕ್ಸ್ಟ್ ವಾರ ಬಂದ್ಬಿಟ್ಟು ಮಂಗಳವಾರದಿಂದ ಹಿಡಿದು ಎಷ್ಟು ಭಾನುವಾರವರೆಗೂ same offer, same offer ಮತ್ತೆ
same offer, but ಅದು ಮಸಾಲ ಅದೆಲ್ಲ ಬಂದ್ಬಿಟ್ಟು ಓನ್ ಅವ್ರದ್ದೇನೆ G F C.
sir main G F C ಓನರೇ ಇದಕ್ಕೂ ಆಯ್ತಾ, ಬಟ್ ಅವರೇ ಮೇಯ್ನು.
ಹಾಂ ಹ್ಮ್
ಬಟ್ ಅವರ ಅವರ ಜೆರಾಕ್ಸ್ ನಾವು ಅಷ್ಟೇ. ಅವ್ರು ಹೆಂಗೆ ಹೇಳ್ತಾರೆ ಅದನ್ನ ಮಾಡ್ಕೊಂಡು ಹೋಗ್ತಾ ಇದೀವಿ, ಅದೇ ಥರ ಮಾಡಿ ರೆಡಿ ಮಾಡ್ತಾ ಇದೀವಿ ನಾವು.
ರೆಡಿ ಮಾಡ್ತಾ ಇದ್ದೀರಾ. ಸೊ ನಿಮ್ಮ ಕಡೆಯಿಂದ ಇದು ಆಫರ್
ಹಾಂ ಸರ್, ನಮ್ಮ ಕಡೆಯಿಂದ ಆಫರ್. ಯಾಕಂದ್ರೆ ನಾವು ಹತ್ತು ಇಲ್ಲಿ ಇಲ್ಲಿ ಡೈಲಿ ನೂರು ಹೋಗುತ್ತೆ ಬಿರಿಯಾನಿ. ಈ ಈ ಥರ ಕೊಟ್ಟದಾಗಿಂದ ಸಾವಿರ ಹೋಗ್ತೈತೆ ಹೋಗ್ತೈತೆ ಅವಾಗ ನಮಗೆ ನಮಗೆ ಬೆನಿಫಿಟ್ ಆಗ್ತದಲ್ಲ ಅದಕ್ಕೆ.
ಸಾವಿರ ಹೋಗ್ತಾ ಇದೆ. ಹೌದು, ಕರೆಕ್ಟ್. ಸೊ ಒಳ್ಳೆ ಆಫರ್ ಇದು.
ಅವ್ರು ಸರ್ ನಾನು ನನ್ನ ಇದು ಹೇಳ್ಬೇಕಂದ್ರೆ ನನ್ನ ಇದು ಫುಲ್ಲು ಗುರುವಾರ ಗುರುವಾರ ಶನಿವಾರ ಟೋಟಲಿ ವರ್ಷ ಪೂರ್ತಿ, ವರ್ಷ ಗುರುವಾರ ಶನಿವಾರ ಆಫರು ಅರವತ್ತು ರೂಪಾಯಿ ಊಟ ಮಾಡ್ಕೊಂಡು ಹೋಗ್ಬೋದು ಆರಾಮಾಗಿ ಬಿರಿಯಾನಿ.
ಎಷ್ಟು ದಿನದ ಆಫರ್ ಸರ್ ಇದು? ಅಂದ್ರೆ ಯಾವ್ಯಾವ ದಿನ ಇರುತ್ತೆ? ಗುರುವಾರ ವರ್ಷ ಪೂರ್ತಿ ಗುರುವಾರ ಶನಿವಾರ ಬಂದ್ರೆ ಅರವತ್ತು ರೂಪಾಯಿಗೆ ಬಿರಿಯಾನಿ. ಓಕೆ, ಬೇರೆ ದಿನಗಳಲ್ಲಿ ಎಷ್ಟು?
ಬೇರೆ ದಿನದಲ್ಲಿ ಮಾಮೂಲಿ ನೆಕ್ಸ್ಟು ಎಂಬತ್ತು ರೂಪಾಯಿ ಮಾಡ್ಬೇಕಂತಿದ್ದೀವಿ ಸರ್ ನಾವು.
ಹ್ಮ್
ಏಯ್ಟಿ ರುಪೀಸ್ ಮಾಡ್ಬೇಕಂತಿದ್ವಿ ನಾವು.
ಎಲ್ಲ ಡೇನು?
ಎಲ್ಲ ಡೇನು ಏಯ್ಟಿ ರುಪೀಸ್ ಮಾಡ್ಬೇಕಂತಿದ್ದೆ ನಾನು.
ಹಾಂ
ಫಸ್ಟ್ ಫಸ್ಟ್ ನಮ್ಮ ಹತ್ರ ನೂರು ಒನ್ ಫಿಫ್ಟಿನೇ ಇತ್ತು, ಈಗ ಏಯ್ಟಿ ರುಪೀಸ್ ಮಾಡ್ಬೇಕಂತ ನಾನು ತೀರ್ಮಾನ ಮಾಡಿದ್ವಿ ನಾವು.
ಹ್ಮ್
ಸರ್ ಬೆಳಿಗ್ಗೆ ಹತ್ತುವರೆಯಿಂದ ಸ್ಟಾರ್ಟ್ ಮಾಡ್ತೀನಿ, ರಾತ್ರಿ ಹತ್ತು ಹತ್ತು ಗಂಟೆವರೆಗೂ ಕೊಡ್ತೀನಿ.
ಹ್ಮ್ ಹ್ಮ್
ಖಾಲಿ ಹತ್ತು ಗಂಟೆ ಖಾಲಿ ಮೇಲೆ ಖಾಲಿ ಆದಮೇಲೆ ಮತ್ತೆ ಮಾಡ್ಕೊಳ್ಳಲ್ಲ. ಒಂಬತ್ತು ಗಂಟೆ ಖಾಲಿ ಮಾಡ್ಕೊಬಿಡ್ತೀವಿ ನಾವು. ಹತ್ತು ಗಂಟೆ ಖಾಲಿ ಆದಮೇಲೆ ಮತ್ತೆ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಇಲ್ಲಿ ಕಸ್ಟಮರ್ ಎಲ್ಲ ಹತ್ತು ಗಂಟೆ ಮೇಲೆ ವಾಕ್ ಮಾಡೋಕ್ಕೆ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಅಷ್ಟರ ಊಟ ಊಟ ಮುಗಿಸ್ಬಿಟ್ಟಿರ್ತಾರೆ.
ಹಾಂ
ಅದಕ್ಕೋಸ್ಕರ ಹತ್ತು ಗಂಟೆ ಸ್ಟಾಪ್. ನಾವು ಬಟ್ ಹನ್ನೊಂದು ಗಂಟೆ ಇರ್ತೀವಿ ನಾವು, ಕಬಾಬ್ ಕಬಾಬ್ ಇರುತ್ತೆ.
ಹ್ಞೂ
ಬಟ್ ನಮ್ದು ರೈಸ್ ಇರ್ಲಿಕ್ಕಾಗಲ್ಲ, ಇರುತ್ತೋ ಇರಲ್ಲ ಅಂತ ಹತ್ತು ಗಂಟೆ ಮೇಲೆ.
ಓಕೆ. ಸೊ ಇವಾಗ ಸರ್ ಇದು ರೈಸು ಮತ್ತೆ ಚಿಕನ್ನು ಯಾವ ಥರದ ಕ್ವಾಲಿಟಿ, ಯಾವ ಕಂಪ್ನಿದು ನೀವು?
ಹ್ಞೂ ಸರ್, ನಮ್ಮದು ಸುಗುಣ ಟೆಂಡರ್ ಚಿಕನ್ ಅಂತ ಬಳಸ್ತೀವಿ ನಾವು.
Suguna tender chicken.
Suguna tender chicken ನಮಗೆ ಟೋಟಲಿ ಈಗ ಆಫರ್ ಅಂತಲ್ಲ, ಎನಿ ಟೈಮ್ ಯಾವಾಗಾರು ಬನ್ನಿ, ಒಂದು ಹತ್ತು ಅಲ್ಲ ನೂರು ಬಿರಿಯಾನಿ ತೊಗೊಳ್ಳಿ, ಒಂದೇ ಥರ ಪೀಸ್ ಕೊಡ್ತೀನಿ.
ಹಾಂ ಹ್ಞೂ ಒಂದೇ ಥರ ಸ್ಕಿನ್ ಔಟ್.
ಒಂದೇ ಥರ ಲೆಗ್ ಪೀಸ್ ಮಾಂಸ, ಎಲ್ಲ ಎಲ್ಲ ಸ್ಕಿನ್ ಒಟ್ಟು ಒಂದೇ ಥರ ಲೆಗ್ ಪೀಸ್ ಮಾಂಸ.
ಹ್ಞೂ
ಯಾವುದೋ ವಿಸ್ಕಿನ್ನು ಸ್ಕಿನ್ನು ಒಂದು ಕುತ್ತಿಗೆ ಯಾವ್ದು ಬಂದರೂ ನಾನು ಕಾಸು ಬೇಡ ಸರ್.
ಹ್ಞೂ ಹ್ಞೂ ಹೌದಾ?
ಕಬಾಬಲ್ಲೂ ಅಷ್ಟೇ, ಹತ್ತು ಕೆ ಜಿ ಕಬಾಬ್ ತೊಗೊಳ್ಳಿ, ಒಂದು ಕುತ್ತಿಗೆ ಒಂದು ಲಿವರು ಒಂದು ಗಿಜಡ್ ಬಂತು ಅಂದ್ರೆ ಹತ್ತು ಕೆ ಜಿ ಕಬಾಬೇ ಬೇಡ, ನನಗೆ ಅಮೌಂಟ್ ಬೇಡ, ನಮಗೆ ಅಮೌಂಟೇ ಬೇಡ ನನಗೆ.
ಹಾಂ ಅಮೌಂಟ್ ತೊಗೊಳಲ್ಲ, ಅಷ್ಟೊಂದು ಕಾನ್ಫಿಡೆಂಟ್ ಆಗಿ ಅಷ್ಟು ಒಳ್ಳೆ ಕ್ವಾಲಿಟಿ ಸಿಗ್ತಾ ಇದೆ.
ಹಂಡ್ರೆಡ್ ಪರ್ಸೆಂಟ್ ಸರ್. ಅಲ್ಲ, ನಾನು ಓಪನ್ ಆಗಿ ಹೇಳ್ತಿದ್ದೀನಲ್ಲ, ಒಂದು ರೂಪಾಯಿ ದುಡ್ಡು ಬರ್ತೀನಿ, ಮತ್ತೆ ಊಟ ಮಾಡಲಿ ಆರಾಮಾಗಿ.
ಹ್ಞೂ
ಅವ್ರಿಗೆ ಇಷ್ಟ ಆದ್ರೆ ಮಾತ್ರ ಕಾಸು ಕೊಡಲಿ ಸರ್.
ಓಕೆ.
ಅವ್ರಿಗೆ ಇಷ್ಟ ಓಕೆ, ನಾವು ಅರವತ್ತು ರೂಪಾಯಿ ಓಕೆ ನೋ ಪ್ರಾಬ್ಲಮ್ ಅಂದರೆ ಕಾಸು ಕೊಡಲಿ.
ಹ್ಞೂ
ಇಲ್ಲ ರೀ ಜಾಸ್ತಿ ಆಯಿತು ಅಂದ್ರೆ ಐವತ್ತು ರೂಪಾಯಿ ಕೊಟ್ಕೊ ಕೊಟ್ಟೋಗ್ಲಿ, ಪರವಾಗಿಲ್ಲ, ಅವ್ರಿಗೆ ಇಷ್ಟ ಆಗಿಲ್ಲ ಅಂತಂದ್ರೆ.
ಇವಾಗ ಮಟನ್ ಆಗಲಿ ಅಥವಾ ಬೇರೆ ಯಾವ್ದಾದ್ರು ಕ್ಯಾಟ್ರಿಂಗು ಆರ್ಡರ್ಸು ಏನೇ ಇದ್ರು ಕೂಡ ಸರ್ ಇವಾಗ ತಿಳಿಸ್ಕೊಡ್ತಾರೆ. ಸರ್ ಹೆಂಗೆ ಸರ್ ಇದು ಮಟನ್ ತಂದು ಕೊಟ್ರೆ ನೀವು ಮಾಡ್ಕೊಡ್ತೀರಾ?
ಸರ್ ಮಟನ್ನು ಚಿಕನ್ನು ಎಲ್ಲ ಅವರೇ ತಂದ್ಕೊಟ್ರುವೆ ಮಾಡ್ಕೊಡ್ತೀನಿ, ಇಲ್ಲ ನಾನೇ ಹಾಕೊಂಡು ಮಾಡು ಅಂದ್ರೂ ಮಾಡ್ತೀನಿ.
ಓಕೆ.
ಅಲ್ಲಿ ಏನು ರೇಟ್ ಕೊಡ್ತಾರೋ ಅದೇ ರೇಟ್ ಕೊಡಲಿ, ನಂಗೆ ಎಕ್ಸ್ಟ್ರಾ ಬೇಡ, ನನಗೆ ಎಕ್ಸ್ಟ್ರಾ ಬೇಡ, ನಾನು ಮಾಡೋ ಕೂಲಿ ಕೊಡಲಿ ಸಾಕು.
ಹ್ಞೂ ಅಷ್ಟೇ. ಹ್ಞೂ ಹ್ಞೂ ಹ್ಞೂ
ನನಗೆ ಮಾಡೋ ಕೂಲಿ, ಈಗ ನಾನು ಏ ಕೇರ್ ಅಕ್ಕಿ ಹಾಕ್ಬೇಕಾ, ಹ್ಞೂ ನೂರ ಹತ್ತು ರೂಪಾಯಿ ಕೆ ಜಿ ಅಕ್ಕಿ ಇದೆ, ಅಷ್ಟೇ ರೇಟ್ ತೊಗೊ, ಅಷ್ಟೇ ರೇಟ್ ಕೊಡ್ತೀನಿ.
ಹ್ಞೂ ಹ್ಞೂ
ಅದೇ ಅಕ್ಕಿ ನೀವು ಹೋಗಿ ದಿನಸಿ ಅಂಗಡಿ ತಂದರೆ ನೂರ ಮೂವತ್ತು ರೂಪಾಯಿ ಕೆ ಜಿ ಅಕ್ಕಿ ನಿಮಗದು.
ಓಕೆ. ಹ್ಞೂ
ನಂಗೆ ಅದು ಅಷ್ಟು ನೂರ ಮೂವತ್ತು ಬೇಡ, ನನಗೆ ನೂರತ್ತು ರೂಪಾಯಿ ಕೊಡ್ತೀನಿ. ಇಲ್ಲ ನಮ್ಗೆ ನಮಗೆ ಜೀರೋ ರೈಸ್ ಬೇಡ, ಬುಲೆಟ್ ರೈಸ್ ಹಾಕಪ್ಪ, ಆಯ್ತು ಎಪ್ಪತ್ತೈದು ರೂಪಾಯಿ ಕೆ ಜಿ ಅಷ್ಟೇ ಕೊಡಿ.
ಹ್ಞೂ ಅದು
ಮೂರು ಕೆ ಜಿ ಅಕ್ಕಿ ಹಾಕ್ಬೇಕಾ, ಮೂರು ಕೆ ಜಿ ಏನೋ ಏನೋ ಡಿವೈಡ್ ಮಾಡಿ, ಮಸಾಲೆ ನಮ್ಗೆ ಡಿವೈಡ್ ಮಾಡಿ, ನನ್ನ ಗ್ಯಾಸ್ ನೂರೈವತ್ತು ರೂಪಾಯಿ ಡಿವೈಡ್ ಮಾಡಿ, ನನ್ನ ಕೂಲಿ ಮುನ್ನೂರು ರೂಪಾಯಿ ಅಷ್ಟು ಕೊಟ್ಟರೆ ನನಗೇನು ಬೇಡ ಇನ್ನು ಮಿಕ್ಕಿದ್ದು.
ಹ್ಞೂ ಓಕೆ. ಸೊ ನಾವು ಹ್ಞೂ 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 ಅಂದರೆ ನಮ್ಮ ಅಭಿರುಚಿಗೆ ತಕ್ಕಂಗೆ ನೀವು ಮಾಡ್ಕೊಡ್ತೀವಿ.
ನೀವು ಮಾಡ್ಕೊಡ್ತೀವಿ, ನಿಮ್ಗೆ ಹೆಂಗೆ ಬೇಕೋ ಮಾಡ್ಕೊಡ್ತೀವಿ, ನಿಮ್ಮ ಚಾಯ್ಸ್ ಅದು, ನಂದೇನು ಇದಿಲ್ಲ ಇದಿಲ್ಲ.
ಓಕೆ ಓಕೆ ಓಕೆ. ಸೊ ಆ ಥರನೂ ಬರ್ತಿರ್ತಾರಾ ಕಸ್ಟಮರ್?
ಹಂಡ್ರೆಡ್ ಪರ್ಸೆಂಟ್ ಸರ್. ತುಂಬ ಜನ ಬರ್ತಡೆ, ಇಪ್ಪತ್ತು ಜನ ಮಾಡ್ಕೊಡಪ್ಪ, ಅನಾಥಾಶ್ರಮ ಕೊಡ್ಬೇಕು ಒಂಚೂರು ಪಲಾವ್ ಮಾಡ್ಕೊಡಪ್ಪ.
ಹಾಂ ಹಾಂ ಪಲಾವ್ ಮಾಡಿಕೊಡು ಅಂತ.
ಯಾ ನಾನು ಅನಾಥಾಶ್ರಮ ಬಂದ್ರೆ ನಾನು ಇದು ಇದು ಹಾಕಲ್ಲ ನಾನು ಹೇಳಿ.
ಜಿ ಎಸ್ ಟಿ ಅದು ಇದು.
ಅಲ್ಲಲ್ಲ, ಜಿ ಎಸ್ ಟಿ ಇಲ್ಲವೆಲ್ಲ ಬಿಡಿ, ನಾವು ಎಂದೂ ಜಿ ಎಸ್ ಟಿ ಫುಡ್ ಹಾಕಲ್ಲ ನಾವು.
ಹಾಂ
ಇದು ಯಾವುದು ಗ್ಯಾಸ್ಗೆ ಅಂತ ನೂರು ತೊಗೊಂತೀರಲ್ಲ, ಅದು ಹಾಕಲ್ಲ ನಾನು.
ಹಾಂ ಓ ಆ ಚಾರ್ಜಸ್ಸು
ಅದು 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 ಬೇಡ ನಮ್ಗೆ, ಯಾಕೆ ಅನಾಥಾಶ್ರಮ ಕೊಡ್ತಾರದಲ್ವ, ಕೊಡಲಿ ಬಿಡಿ, ನಂದು ಒಂದು ರೂಪಾಯಿ ಸೇರ್ಕೊಳ್ಳಿ
ಹೌದು. ಒಳ್ಳೆ ಸರ್ ಇದೇನೋ ಪೇಪರೆಲ್ಲ ಹಾಕ್ಬಿಟ್ಟಿದ್ರಲ್ಲ ಸರ್?
ಸರ್. ಇದು silver paper sir, aluminium paper, ಇದು ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಅಲ್ಲ, ಅಲ್ಯೂಮಿನಿಯಮ್ಮು.
okay. ಹೌದಾ?
ಯಾಕಂದ್ರೆ ಮೇಲ್ಗಡೆ ಒಂದು ಪದ್ರ ಹೋಗ್ಬಿಡುತ್ತೆ, ಮೇಲ್ಗಡೆ ಹಾಗೆ ಬಿಟ್ಟರೆ ಒಂದು ಪದ್ರ ಮುಳ್ಳಕ್ಕೆ ಆಗಿ ಹೋಗ್ಬಿಡ್ತದೆ ಹಿಂಗೆ.
ಹಾಂ ಹ್ಞೂ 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 ಹ್ಞೂ
ಅವಾಗ ಇಲ್ಲ ಒಂದೊಂದು ಒಂದು ಕಾಳು ಅಯ್ಯಷ್ಟು ಆಗೋದಿಲ್ಲ. ಈಗ
ಓಕೆ ಓಕೆ. ಇಪ್ಪತ್ತು ಅವರು.
ಇಪ್ಪತ್ತಾರು ಬಿಸಿರುತ್ತೆ ಹಾಗೆ ಬಿಟ್ರು.
ಹ್ಞೂ
ನಾನು ಇಲ್ಲಿಂದ ಕೇರಳಗೆಲ್ಲ ಕಳ್ಸಿದ್ದೀನಿ ಮಾಡ್ಬಿಟ್ಟು, ನಮ್ಮ ಫ್ರೆಂಡು ಇದಕ್ಕೆ ಕೇರಳಗೆಲ್ಲ ಕಳ್ಸಿದ್ದೀನಿ, ಮಟನ್ ಬಿರಿಯಾನಿ ಮಾಡ್ಬಿಟ್ಟು ಇಲ್ಲಿಂದ ಕೇರಳ ಕಳ್ಸಿದ್ದೀನಿ.
ಹ್ಞೂ ಹ್ಞೂ ಸೊ ಬನ್ನಿ ವೀಕ್ಷಕರೇ, ಇವಾಗ ತಿಂದು ಹೇಗಿದೆ ಅಂತ ಟೇಸ್ಟ್ ನೋಡೋಣ. ಟೇಸ್ಟೇ ಮುಖ್ಯ ಅಲ್ವಾ? ಬನ್ನಿ. ನಾವು ಆರ್ಡರ್ ಮಾಡಿರೋ ಡಿಶಸ್ ಅಂದ್ರೆ ಬಿರಿಯಾನಿ ಕಬಾಬ್ ಬಂದಿದೆ. ಅರವತ್ತು ರೂಪಾಯ ಬಿರಿಯಾನಿ. ಹತ್ರ ಬನ್ನಿ ನೋಡೋಣ ಹೇಗಿದೆ ಅಂತ. ಸೊ ನೋಡಿ ವೀಕ್ಷಕರೇ, ಇದು ಅರವತ್ತು ರೂಪಾಯಿ ಬಿರಿಯಾನಿ ಏನ್ ಇಲ್ಲಿ ಕೊಟ್ಟಿದಾರಲ್ಲ, ಮೂರು ಪೀಸಸ್ ಕೊಟ್ಟಿದ್ದಾರೆ ಚಿಕನ್ನು. ಸೊ ಒಂದು ಪ್ಲೇಟು ರೈಸ್ ಕೊಟ್ಟಿದ್ದಾರೆ. ಇವರು ಯೂಸ್ ಮಾಡೋದು ಒಳ್ಳೆ ಕ್ವಾಲಿಟಿ ರೈಸು, ಮತ್ತೆ ಪೀಸು ಕೂಡ ಚೆನ್ನಾಗಿದೆ. ಸೊ ಇಲ್ಲಿ ನೋಡೋದಾದ್ರೆ ಕಬಾಬ್ ಇದೆ ನಮ್ಮ ಮುಂದೆ, ಸಖತ್ ಕ್ರಿಸ್ಪಿಯಾಗಿ ತುಂಬಾ ಜ್ಯೂಸಿಯಾಗಿ ಜಾಸ್ತಿ ಕರಿಬೇವಿನ ಸೊಪ್ಪೆಲ್ಲ ಹಾಕಿ ಕೊಟ್ಟಿರೋವಂಥದ್ದು. ಬನ್ನಿ ವೀಕ್ಷಕರೇ, ಟೇಸ್ಟ್ ಮಾಡಿ ನೋಡೋಣ ಹೇಗಿದೆ ಅಂತ. ಸೊ ಫಸ್ಟು ಬಿರಿಯಾನಿ, ನಾನು ರೈತ ಹಾಕೊಳ್ಳಲ್ಲ, ಕೊಟ್ಟಿದ್ದಾರೆ, ಬಟ್ ನಾನು ಅಥೆಂಟಿಕ್ ಈ ಬಿರಿಯಾನಿ ಹೇಗಿದೆ ಹಾಗೇ ಟೇಸ್ಟ್ ಮಾಡಬೇಕು ಅಂತ ಆಸೆ. ಚಿಯರ್ಸ್. ಸೊ ವೀಕ್ಷಕರೇ, ಬಿರಿಯಾನಿ ತಿಂತಾ ಇದ್ದಂಗೆ ಫಸ್ಟ್ ಬೈಟಲ್ಲಿ ಲೈಟಾಗಿ ಖಾರ ಮತ್ತೆ ಹುಳಿ ಎರಡು ಫೀಲ್ ಆಗುತ್ತೆ. ಆಮೇಲೆ ತುಪ್ಪದ ಘಮ ಯಥೇಚ್ಛವಾಗಿ ಬರುತ್ತೆ. ಜಿ ಆರ್ ಬಿ ತುಪ್ಪ ಯೂಸ್ ಮಾಡಿರುವಂಥದ್ದು, ತುಪ್ಪದ ಘಮ ಇದೆಯಲ್ಲ ಅದು ಜಾಸ್ತಿ ಬರುತ್ತೆ. ಮತ್ತೆ ರೈಸ್ ಕ್ವಾಲಿಟಿ ಚೆನ್ನಾಗಿರೋದ್ರಿಂದ ಅಗಿಬೇಕಾದ್ರೆ ಅದರದೇ ಒಂದೊಂದು ಟೇಸ್ಟಿ ಆಗಿರುವಂಥ ರೈಸು, ಆ ಫ್ಲೇವರು. ಆಮೇಲೆ ಜಿ ಎಫ್ ಸಿ ಅವ್ರದ್ದೇ ಓನ್ ಮಸಾಲ ಇರುತ್ತೆ, ಅದರಲ್ಲಿ ಸುಮಾರು ಇಂಗ್ರೀಡಿಯೆಂಟ್ಸ್ ಹಾಕಿ ಅವರು ಎಷ್ಟು ಪ್ರಮಾಣದಲ್ಲಿ ಹಾಕ್ಬೇಕೋ ಅಷ್ಟೇ ಪ್ರಮಾಣದಲ್ಲಿ ಹಾಕಿ ಕರೆಕ್ಟಾಗಿ ಮಾಡಿರ್ತಾರೆ. ಸೊ ಅದು ಪ್ರತಿ ಬೈಟ್ಗೂ ನಿಮ್ಗೆ ಗೊತ್ತಾಗುತ್ತೆ ಅಗಿಬೇಕಾದ್ರೆ ಅದ್ರ ಟೇಸ್ಟು. ಸೊ ಪೀಸು ಅಷ್ಟೇ, ಇವರು ಬಳಸುವಂಥದ್ದು ಒಂದು ಒಳ್ಳೆ ಕ್ವಾಲಿಟಿ ಚಿಕನ್ ಬಳಸ್ತಾರೆ. ತುಂಬಾನೇ ಮೃದುವಾಗಿದೆ ಪೀಸಸ್ ಎಲ್ಲ, ತುಂಬಾ ಸಾಫ್ಟ್ ಆಗಿದೆ ಮತ್ತೆ ಜ್ಯೂಸಿಯಾಗೂ ಕೂಡ ಇದೆ. ಇದು ಸ್ಕಿನ್ ಔಟ್ ಪೀಸಸ್ ನ ಮಾತ್ರ ಇವರು ಬಳಸ್ತಾರೆ. ತಿನ್ನೋಣ ಬನ್ನಿ ಹೇಗಿದೆ ಅಂತ. ಸೊ ನಾನು ಚಿಕನ್ ತಿಂದಾಗ ಏನ್ ಅನ್ನಿಸ್ತು ಅಂದ್ರೆ ಜ್ಯೂಸಿನೆಸ್ ಜಾಸ್ತಿ ಇದೆ, ಅಗಿಬೇಕಾದ್ರೆ ತುಂಬಾನೇ ಒಂದು ಜ್ಯೂಸಿ ಆಗಿರುವಂತದ್ದು. ಆಮೇಲೆ ಆ ಟೇಸ್ಟು, ಆ ಮ್ಯಾರಿನೇಷನ್ ಮಾಡಿರೋದು, ಇವ್ರ ಕುಕಿಂಗ್ ಪ್ರೋಸೆಸ್ಸೇ ಬೇರೆ ತರ ಇರುತ್ತೆ. ಸೊ ಆಮೇಲೆ ಬಿರಿಯಾನಿ ದಮ್ ಎಲ್ಲ ಕಟ್ಟಾದ್ಮೇಲೆ ಆ ಚಿಕನ್ ಪೀಸಸ್ ಹಾಕಿ ಮಿಕ್ಸ್ ಮಾಡ್ತಾರೆ. ಸೊ ಆ ಒಂದು ಪ್ರೋಸೆಸ್ ಇಂದ ಒಳ್ಳೆ ಒಂದು ಟೇಸ್ಟ್ ರಿಲೀಸ್ ಆಗುತ್ತೆ ಚಿಕನ್ ಅಲ್ಲಿ. ಮತ್ತೆ ಸ್ಕಿನ್ ಔಟ್ ಇರೋದ್ರಿಂದ ಜಾಸ್ತಿ ನಮ್ಗೆ ಆ ಕೊಲೆಸ್ಟ್ರಾಲು ಅದೆಲ್ಲ ಜಾಸ್ತಿ ಬರಲ್ಲ, ವಿತೌಟ್ ಸ್ಕಿನ್ ಹಾಕ್ತಾರಲ್ಲ, ಹಂಗಾಗಿ ಕ್ವಾಲಿಟಿ ಇದೆ. ಈ ಕ್ವಾಲಿಟಿ ಅಗಿಬೇಕಾದ್ರೆ ಅಥವಾ ನೋಡಿದ ತಕ್ಷಣ ಗೊತ್ತಾಗೋಗ್ಬಿಡುತ್ತೆ ಆ ಸಾಫ್ಟ್ನೆಸ್. ಮತ್ತೆ ಇಲ್ಲೂ ಅಷ್ಟೇ G F C main branch ಮಾಲೀಕರು ಏನಿದಾರಲ್ಲ ವಿಸಿಟ್ ಮಾಡ್ತಾ ಇರ್ತಾರೆ, ಕ್ವಾಲಿಟಿ ಚೆಕ್ ನಡೀತಾನೆ ಇರುತ್ತೆ. ಆ ಒಂದು ಇದರಿಂದ ಒಳ್ಳೆ ಒಂದು ಕ್ವಾಲಿಟಿ ಫುಡ್ ಮಾತ್ರ ನಮ್ಗೆ ಸಿಕ್ಕಿದೆ ಬರೀ ಅರವತ್ತು ರೂಪಾಯಿಗೆ. ಅರವತ್ತು ರೂಪಾಯಿಗೆ ಒಳ್ಳೆ ಬಿರಿಯಾನಿ ಆಯ್ತು. ಸೊ ಕಬಾಬ್ ಹೇಗಿದೆ ಅಂತ ನೋಡೋಣ ಬನ್ನಿ. ಸೊ ಕಬಾಬು ಅಷ್ಟೇ ನೋಡ್ತಿರ್ಬೋದು, ಪೀಸ್ ಎಲ್ಲ ತುಂಬಾನೇ ಒಂದು ನೋಡಿ ಇಲ್ಲಿ ಮ್ಯಾರಿನೇಷನ್ ತುಂಬಾ ಇಂಪಾರ್ಟೆಂಟು ಪೀಸಲ್ಲಿ, ಜ್ಯೂಸಿ ಆಗಿದೆ, ತುಂಬಾನೇ ಚೆನ್ನಾಗಿ ಇದು ಕುಕ್ ಮಾಡಿದ್ದಾರೆ ಇವರು. ನೋಡಿ ಕಬಾಬು ಈ ತರ ಬರುತ್ತೆ, ಎಲ್ಲ ಬಂದ್ಬಿಟ್ಟು ವಿತೌಟ್ ಸ್ಕಿನ್ನೇ ಬರೋದ್ರಿಂದ ಇದು ನಮ್ಗೆ ತಿನ್ನೋದಕ್ಕೂ ಕೂಡ ಕಷ್ಟ ಅನ್ಸಲ್ಲ, ಈಸಿಯಾಗಿ ತಿನ್ಬೋದು. ನೋಡೋಣ ಬನ್ನಿ ಟೇಸ್ಟ್ ಹೇಗಿದೆ ಅಂತ. ಹ್ಮ್ ಅಗಿಬೇಕಾದ್ರೆ ಸ್ವಲ್ಪ ಲೈಟಾಗಿ ಮಸಾಲ ಸ್ವಲ್ಪ ತರಿ ತರಿಯಾಗಿದೆ, ಅದಕ್ಕೆ ಸಿಗುತ್ತೆ ಬಾಯಿ ಬಾಯಿಗೆ. ಆ ಕ್ರಿಸ್ಪಿನೆಸ್ ಜಾಸ್ತಿ ಇದೆ ಇದರಲ್ಲಿ. ಆಮೇಲೆ ಸ್ಕಿನ್ ಔಟ್ ಆಗಿರೋದ್ರಿಂದ ನಮ್ಮ ಮೀಟ್ ಫೀಲ್ ಮಾಡ್ಬೋದು, ಆ ಮೀಟ್ ಕ್ವಾಲಿಟಿನ ಸಖತ್ತಾಗಿದೆ. ಈ ಕಬಾಬ್ಗೆ ಇವರು ಹಾಕಿರುವಂತ ಸೀಕ್ರೆಟ್ ಮಸಾಲೆನೇ ಇದಕ್ಕೊಂದು ಕಾರಣ ಈ ಟೇಸ್ಟ್ ಬರೋದಕ್ಕೆ. ಸೊ ಎರಡು ಅಷ್ಟೇ ತುಂಬಾನೇ ಒಂದು ಪರ್ಫೆಕ್ಷನ್ ಅಂತಾರಲ್ಲ, ಅದನ್ನ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ, ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ತಾರಲ್ಲ, ಸೊ ಅದು ಯಾವುದೇ ರೀತಿ ಮಿಸ್ಟೇಕ್ಸ್ ಇಲ್ಲದೆ ಕ್ಲೀನಾಗಿ ಮಾಡಿದ್ದಾರೆ. ಸೊ Address ಇನ್ನೊಂದ್ಸಲ ಹೇಳ್ತೀನಿ, ಇದು ಲೊಕೇಟ್ ಆಗಿರೋದು ಮರಿಯಪ್ಪನಪಾಳ್ಯ ಬಸ್ ಸ್ಟಾಪ್ ಹತ್ರನೇ. ಬಸ್ ಸ್ಟಾಪ್ ಇಳ್ಕೊಂಡು ಒಂದ್ ನಾಲ್ಕು ಹೆಜ್ಜೆ ಮುಂದೆ ಬಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಕಾಲೇಜ್ ಹುಡುಗರು ಜಾಸ್ತಿ ಬರ್ತಾರೆ. ಸೊ ಸುತ್ತಮುತ್ತ ನೀವೆಲ್ಲಾದ್ರೂ ಇದ್ರೆ ಕಾಲೇಜ್ ಸ್ಟೂಡೆಂಟ್ಸ್ ಯಾರೇ ಆಗಿರ್ಲಿ ಬನ್ನಿ ಒಂದ್ಸಲ ಟೇಸ್ಟ್ ನೋಡಿ Mariappanapalya branch G F C hotel ಅಲ್ಲಿ. ಓಕೆನಾ? ಸರಿ, ಹಂಗಾದ್ರೆ ಮುಗ್ಸೋಣ ಇಲ್ಲಿಗೆ. ಸೊ ವೀಕ್ಷಕರೇ, ಹೇಗಿತ್ತು ನನ್ನ ಇವತ್ತಿನ ಈ ಪ್ರಯತ್ನ? ನನ್ನ ಇವತ್ತಿನ ಪ್ರಯತ್ನ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ತಲುಪಲಿ. ಒಂದು ಒಳ್ಳೆ ಅಫೋರ್ಡಬಲ್ ರೇಟಲ್ಲಿ ಕ್ವಾಲಿಟಿ ಬಿರಿಯಾನಿ ಎಲ್ಲರೂ ತಿನ್ಲಿ. ಓಕೆನಾ? ಸೊ ಇದೇ ಥರ ಒಳ್ಳೆ ಒಳ್ಳೆ ಕಂಟೆಂಟ್ಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲೂ ನಾನು ಅವೈಲಬಲ್ ಇರ್ತೀನಿ. ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಡಿಸ್ಕ್ರಿಪ್ಷನಲ್ಲಿ Address, ಲೊಕೇಶನು ಪ್ರತಿಯೊಂದು ನಿಮ್ಗಿರುತ್ತೆ. ಸೊ ಹಾಗಾದ್ರೆ ಹೋಗಿ ಬರಲಾ? Thank you so much. Love you guys. Bye, take care.